ನೇಕಾರಿಕೆಯನ್ನ ನಂಬಿ ಜೀವನ ಸಾಗಿಸ್ತಾ ಇರುವಂತಹ ಕೈಮಗ್ಗ ನೇಕಾರರನ್ನ ಕೈ ಬಿಡಬೇಡಿ ಅಂತ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರಬಕವಿ ಬನಹಟ್ಟಿ ತಾಲೂಕಿನ ಕೆಎಸ್ಡಿಸಿ ಕಾಲೋನಿಗೆ ಕೈಮಗ್ಗ ಅಭಿವೃದ್ಧಿ ನಿಗಮದ ಮುಖ್ಯ ವ್ಯವಸ್ಥಾಪಕರಾದ ವರ್ಗೀಸ್ ನೇಗಿ ಭೇಟಿ ನೀಡಿದ್ರು. ಈ ವೇಳೆ ನೂರಕ್ಕೂ ಹೆಚ್ಚು ಕೈಮಗ್ಗ ನೇಕಾರರು ಅಧಿಕಾರಿಗಳ ಮುಂದೆ ತಮ್ಮ ಅಳಲು ತೋಡಿಕೊಂಡ್ರು. ಸರ್ಕಾರ ಕೊಡುವ ಸಂಬಳ ಜೀವನಕ್ಕೆ ಸಾಕಾಗ್ತಾ ಇಲ್ಲ, ಕೈಮಗ್ಗ ನೇಕಾರರಿಗೆ ವಾರ್ಷಿಕ ಮಾಶಾಸನ ಹತ್ತು ಸಾವಿರಗಳನ್ನ ನೀಡಿ ಅಂತ ಮನವಿ ಸಲ್ಲಿಸಿದ್ರು.
ನೋಡ್ರಿ, ವಯಸ್ಸಂತ ವಯಸ್ಸಾದಂತ ನೇಕಾರಿಗೆ
ಸರ್, ನೀವು ಹೇಳೋ ವಿಚಾರ ಬರೋಬರ್. ಇನ್ನೊಂದು ವಿಚಾರ, ಮೊನ್ನೆ ನಾವು ಕ್ಯಾಬಿನೆಟ್ ಮಿನಿಸ್ಟ್ರು ಬೇರೆ ಬೇರೆ ನಮ್ಮ ಕಾರ್ಮಿಕ ಸಚಿವರು ಜೊತೆ ಎಲ್ಲ ಚರ್ಚೆ ಆಯ್ತು. ಈ ಸದ್ಯ ನಮ್ಮ ನೇಕಾರಿಗೆಲ್ಲ ಲೇಬರ್ ಫೆಸಿಲಿಟಿ ಲಾಗು ಆಗೋ ಚಾನ್ಸಸ್ ಐತಿ.
ಅಳಿಬೇಡ ಬಟ್ಟ ಏನಾತು?
ಹೇಳ್ಯಾರ, ಈಗ ಒಂದು ತಿಂಗಳು ದೀಡ್ ತಿಂಗಳು ನಿಮಗೆಲ್ಲ ಲೇಬರ್ ಫೆಸಿಲಿಟಿ ನಾವು ಕೊಡ್ತೀವಿ ಅಂತೂ ಹೇಳ್ಯಾರ. ಅದು ಸ್ಮಾರ್ಟ್ ಕಾರ್ಡ್ ಮಾಡಿ ಅದಾತಂದ್ರೆ ವಾಪಸ್ ನಮ್ಮ ನೇಕಾರ ಉದ್ಯೋಗಗಳು ತೊಡಿಕೊಳಕತ್ತಾರ. ಒಂದೇ ವಿಷಯ.
ಇವರು ಎಲ್ಲ ಅಲ್ಲಿ ಹೆಡ್ ಆಫೀಸ್ ನಲ್ಲಿ ಹುಬ್ಳಿನಲ್ಲಿ ಬಂದು ಪ್ರತಿಭಟನೆ ಮಾಡುವ ಮಾಡುವಾಗ ಒಂದು ಆ ಇವರು ಕೋರಿದೆ, ಇಲ್ಲಿ ಬಂದು ಇದನ್ನು ನೋಡಿ ನಮ್ದು ಸಮಸ್ಯೆ ಏನಿದೆ ಅದನ್ನು ಎಲ್ಲ ನೋಡಿ ಪರಿಹಾರ ಆ ಕೊಡ್ಬೇಕು ಅಂತ. ಸೊ ಅದಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಆ ಏನ್ ಸುಮಾರು ನೇಕಾರರು ನೇಕಾರರು ಬೇರೆ ಬೇರೆ ತರದ್ದು ಏನೇನು ಇಶ್ಯೂಸ್ ಇದೆ ಅದನ್ನು ಎಲ್ಲ ಹೇಳಿದ್ದಾರೆ. ಮುಖ್ಯವಾಗಿ ಇದನ್ನು ಏನ ಜಾಗ ಎಲ್ಲಿ ಅವರದು ಎಲ್ಲ ಮನೆ ಇದೆ, ನಮ್ದು ಸಬ್ ಸೆಂಟರ್, ಪ್ರೊಸೆಸಿಂಗ್ ಸೆಂಟರ್ ಎಲ್ಲ ಇದೆ. ಇದನ್ನು ಆ ಸುಮಾರು ಐವತ್ತು ವರ್ಷ ಹಿಂದೆ ಅರಣ್ಯ ಇಲಾಖೆಯಿಂದ ನಮ್ಗೆ ಲೀಸ್ ಆಗಿ ಕೊಟ್ಟಿರೋದು. ಸೊ ಈಗ ಇದನ್ನು ಆ ಕೆ ಎಸ್ ಡಿ ಸಿ ಗೆ ಬಂದು ಅದನ್ನು ನಾವು ಇವರಿಗೆ ಎಲ್ಲರೂ ಕೊಡ್ಬೇಕು ಅಂತ ಒಂದು ಇದೆ. ಸೊ ಅದಕ್ಕೋಸ್ಕರ ಆಲ್ರೆಡಿ ಆ ಸಾಕಷ್ಟು ಪ್ರಯತ್ನ ಆ ನಡೀತಾ ಇದೆ ಬೇರೆ ಬೇರೆ ಕಡೆಯಿಂದ. ಒಂದು ತಹಸೀಲ್ದಾರ್ ಕಡೆ ಕಡೆಯಿಂದ ಪರ್ಯಾಯ ಜಾಗ, ಸರ್ಕಾರಿ ಜಾಗ, ಖಾಲಿ ಜಾಗ ಆ ತರದ್ದು ದೃಢೀಕರಣ ನಾವು ತಗೋಬೇಕು. ಅದಕ್ಕೆ ನಾವು ಕೂಡ ಆ, ಆ, ಅಲ್ಲಿ ಅರ್ಜಿ ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ, ಅದನ್ನು ಫಾಲೋ ಅಪ್ ಮಾಡ್ತೀವಿ. ಮತ್ತೆ ಅದೇ ರೀತಿ ಇಲ್ಲಿ ಸುಮಾರು ಆ, ಮೂಲ ಸೌ- ಆ, ಸೌಲಭ್ಯ ಬಗ್ಗೆ ಸುಮಾರು ಆ, ಎಲ್ಲ ನೇಕಾರರು ಹೇಳಿ ಹೇಳಿದಿರ. ಅದನ್ನು ಆರ್ ಒ ಪ್ಲಾಂಟ್ ಆಗ್ಲಿ, ಶೌಚಾಲಯ ಆಗ್ಲಿ, ಸೊ ಆರ್ ಒ ಪ್ಲಾಂಟ್ ಅದು ಎಲ್ಲ ನಾವು ಹೇಳಿದೀವಿ, ಅದನ್ನು ರಿಪೇರ್ಸ್ ಮಾಡಿಸ್ತೇವೆ ಇಮಿಡಿಯೇಟ್ ಆಗಿ, ಅದನ್ನು ಎಲ್ಲ ಉಳಿಸ್ ಆ, ಬಳಸ್ಬೇಕು ಎಲ್ಲ ನೇಕಾರರು. ಸೊ ಇದೇ ರೀತಿ ಬೇರೆ ಕೆಲವು ಇಶ್ಯೂಸ್ ನಮ್ಮ ಹಂತದಲ್ಲಿ ಅದನ್ನು ಪರಿಹಾರ ಕೊಡೋಕೆ ಸಾಧ್ಯ ಇದೆ. ಕೆಲವು ಆ, ಏನು ಆ, ಇವರದು ಕೊರತೆ ಇದೆ, ಅದನ್ನು ನಾವು ಮೇಲ್ಮಟ್ಟಕ್ಕೆ ಆ, ಸರ್ಕಾರ ಗಮನಕ್ಕೆ ತರಬೇಕು. ಸೊ ಅದನ್ನು ಎಲ್ಲ ನಾವು ಸರ್ಕಾರ ಗಮನಕ್ಕೆ ಸುಮಾರು ತಂದಿದ್ದೀವಿ. ಸುಮಾರು ಬೇರೆ ಇಶ್ಯೂಸ್ ಈಗ ಇವರು ಹೇಳಿದರೆ ಅದನ್ನು ಕೂಡ ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್, ಮೊದಲು
ಕಳೆದ ತಿಂಗಳು ಹುಬ್ಬಳ್ಳಿಯಲ್ಲಿ ಇಡೀ ರಾಜ್ಯದ ಕೆ ಎಚ್ ಡಿ ಸಿ ನೇಕಾರ ಸಮಸ್ಯೆಗಳನ್ನ ಇಟ್ಕೊಂಡು ಕೇಂದ್ರ ಕಚೇರಿ ಮುಂದೆ ನಾವು ಏನು ಹೋರಾಟವನ್ನ ಮಾಡಿದ್ವಿ. ಆ ಪ್ರಯುಕ್ತ ಆ, ಮಾನ್ಯ ಮುಖ್ಯ ವ್ಯವಸ್ಥ- ವ್ಯವಸ್ಥಾಪಕರಾದ ನೇಗಿ ಅವರು ಇವತ್ತು ಬಂದು bagalakote ಜಿಲ್ಲೆಯ ಕೆ ಎಚ್ ಡಿ ಸಿ ಬನಹಟ್ಟಿಗೆ ಇವತ್ತು ಭೇಟಿಯನ್ನು ಕೊಟ್ಟು ಅನೇಕ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದಾಗ ನಾವು ಅವ್ರಿಗೆ ಕಂಡೀಷನ್ ಹಾಕಿದ್ವಿ. ಯಾಕಂದ್ರೆ ಕಳೆದ ಎಮ್ ಡಿಗಳು ಕೂಡ ಬಂದು ಸಭೆಯನ್ನು ಮಾಡಿ ಬರೀ ಸನ್ಮಾನವನ್ನು ಮಾಡ್ಕೊಂಡ್ ಕಿಶಿಂದ ನಾವು ನಿಮ್ ಕೆಲಸ ಮಾಡ್ತೀವಿ ಅಂತ ಹೇಳಿ ಹೋಗಿದಾರ. ಹೊರತಾಗಿ ಆ ರೀತಿ ಆಗಬಾರ್ದು. ತಾವು ಬಂದ ಮೇಲೆ ಮುತುವರ್ಜಿ ವಹಿಸಿ ಇಲ್ಲಿ ನೇಕಾರರು ಮತ್ತು ನೇಕಾರಿಕೆ ಮತ್ತು ಕೆ ಎಚ್ ಡಿ ಸಿ ಉಳಿಬೇಕಾದ್ರ ಇಲ್ಲಿರುವಂತ ಮೂರ್ನಾಲ್ಕು ನೂರು ಕುಟುಂಬಗಳಿಗೆ ಸಿ ಟಿ ಎಸ್ ಉತ್ತಾರನ್ನ ಮೊದಲು ತಾವು ಕೊಡುವಂತ ವ್ಯವಸ್ಥೆ ಮಾಡಬೇಕು. ಅದು ಎಂತ ಜಟಿಲ ಸಮಸ್ಯೆ ಇರಲಿ, ಫಾರೆಸ್ಟಿಗೆ ತಾವು ಅಪ್ಲಿಕೇಶನ್ ಮೂವ್ಮೆಂಟ್ ಮಾಡಿ ಅದನ್ನ ಆದಷ್ಟು ಬೇಗನೆ ಇತ್ಯರ್ಥ ಮಾಡಬೇಕು. ಆಮೇಲೆ ನೂರಾರು ಜನರಿಗೆ ನಿವೇಶನಗಳಿಲ್ಲ, ಆ ನಿವೇಶನಗಳನ್ನ ತಾವಿಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ರಿ, ಎಷ್ಟು ನಿವೇಶನಗಳಾಗ್ಬೋದು, ಅದರಲ್ಲೇನೆ ಕೊಡಕ್ ಸಾಧ್ಯ ಐತೋ ಅಥವಾ ಹೊಸ ನಿವೇಶನಗಳನ್ನು ಕೊಡಕ್ ಸಾಧ್ಯ ಐತೋ ಅನ್ನುವಂತ ವಿಚಾರವನ್ನು ಮಾಡಿ ಅವರಿಗೆ ನಿವೇಶನಗಳನ್ನು ಒದಗಿಸ್ಬೇಕು. ಯಾಕಂತಂದ್ರೆ ಬಾಡಿಗೆ ಮನೆಗಳಲ್ಲಿದ್ದು ನೇಕಾರಿಕೆ ಮಾಡಿ ಉಪಜೀವನ ಆಗಕ್ಕ ಆಗ್ಲಾರ್ದಂತ ಪರಿಸ್ಥಿತಿ ಒಳಗೆ ಅವರೆಲ್ಲ ಅದಾರ. ಹತ್ತಾರು ವರ್ಷದಿಂದ ನೇಕಾರಿಕೆಯನ್ನ ನಂಬ್ಕೊಂಡು ಅದಾರ ಅವ್ರು, ಅಂತವ್ರಿಗೆ ಅವ್ನ ಕೊಡ್ಬೇಕು. ಆಮೇಲೆ ಇಲ್ಲಿ ಸಿ ಟಿ ಎಸ್ ಉತ್ತಾರ ಇರ್ಲಾರ್ದಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರದಿಂದ ಪಡ್ಕೊಳಕ್ಕಾಗಿಲ್ಲ. ಅವ್ರ ಮಕ್ಕಳಿಗೆ ಶಿಕ್ಷಣಕ್ಕೆ ಇರ್ಬೋದು, ಆಮೇಲೆ ಸಾಲ ತಗೊಳ್ಳೋದಿರ್ಬೋದು, ಬೇರೆ ಯಾವುದೇ ಆಕ್ಟಿವಿಟೀಸ್ಗಳನ್ನ ಮಾಡಕ್ ಆಗ್ಲಾರ್ದ ಪರಿಸ್ಥಿತಿ ಒಳಗ ಈ ಎಲ್ಲಾ ನೇಕಾರ ಇರುವುದ್ರಿಂದ ತಾವು ಅವುಗಳನ್ನ ಆದಷ್ಟು ಬೇಗನೆ ಇತ್ಯರ್ಥ ಮಾಡಬೇಕು. ಹಾಗೇನೆ ನೇಕಾರ ಸಮ್ಮಾನ ಯೋಜನೆಯನ್ನ ಹತ್ತು ಸಾವಿರ ರೂಪಾಯಿಗೆ ಏರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡೀವಿ. ಅದೇ ರೀತಿಯಾಗಿ ಈ ನೇಕಾರರು ತಯಾರಿಸುವಂತ ಬಟ್ಟೆಯನ್ನ ಬೇರೆ ಬೇರೆ ಇಲಾಖೆಗಳಿಗೆ.